ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಏಲಕ್ಕಿ ಬೆಳೆಯಲ್ಲಿ ಪ್ರತಿ ತಿಂಗಳು ಇಡೀ ವರ್ಷ ಯಾವ್ಯಾವ ಕೃಷಿ ಕೆಲಸಗಳನ್ನು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದಲ್ಲಿರುವಂಥ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಧಾನ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾದಂಥ ಡಾಕ್ಟರ್ ಎಸ್.ಜೆ. ಅಂಕೇಗೌಡ ಅವರು. ನಮಸ್ಕಾರ ಡಾಕ್ಟರ್ ಅಂಕೇಗೌಡ ಅವರೇ.
ನಮಸ್ಕಾರ.
ಈ ಏಲಕ್ಕಿ ಬೆಳೆನಲ್ಲಿ ಪ್ರತಿ ತಿಂಗಳು ಕೈಗೊಳ್ಳುವಂಥ ಕೃಷಿ ಕಾರ್ಯಕ್ರಮಗಳ ಅಥವಾ ಕೃಷಿ ಕೆಲಸಗಳ ಪ್ರಾಮುಖ್ಯತೆ ಏನು ಅಂತೀರಿ?
ನಾವು ಏಲಕ್ಕಿಯನ್ನು ರಾಣಿ ಅಂತೇವೆ. ಸೊ ಯಾರೇ ಏಲಕ್ಕಿ ಬೆಳೀತಾ ಇದ್ದರೂ ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಮಾತ್ರ ಉತ್ತಮವಾದ ಇಳುವರಿ ಕೊಡುತ್ತೆ. ಏಲಕ್ಕಿ ಗಿಡ ಎಲ್ಲ ಕಡೆ ಬೆಳೆಯುತ್ತೆ, ಇಲ್ಲ ಅಂತಿಲ್ಲ. ಆದರೆ ಇಳುವರಿ ಬೇಕು ಅಂತ ಹೇಳಿದರೆ ಅದು ತುಂಬ ಚೆನ್ನಾಗಿ ನೋಡ್ಕೊಬೇಕು.
ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ ಕರ್ನಾಟಕದಲ್ಲಿ ಅಂದರೆ, ಕಾಫಿ ಕರಿಮೆಣಸಿನಲ್ಲಿ ಏನು ಆದಾಯ ಬರುತ್ತೆ ನೋಡಿದಾಗ ಏಲಕ್ಕಿಯಲ್ಲಿ ಅಷ್ಟು ಆದಾಯ ಬರೋದಿಲ್ಲ ಅನ್ನೋದು ನಮ್ಮ ಜನರ ಅನಿಸಿಕೆ ಮತ್ತು ಅಭಿಪ್ರಾಯ.
ಹಾಂ ಹಾಂ
ಹಾಗಂತ ಹೇಳಿ ಹೌದು ಏಲಕ್ಕಿ ಕರ್ನಾಟಕದಲ್ಲಿ ತುಂಬ ಕಡಿಮೆ ಆಯಿತು, ಏಲಕ್ಕಿ ಬರೋದೇ ಇಲ್ಲ ಅನ್ನೋದು ಕೆಲವು ರೈತರು ಅದನ್ನು ಸುಳ್ಳು ಅಂತ ಮಾಡಿ ತೋರಿಸಿದ್ದಾರೆ.
ಹ್ಞೂ ಹಾಂ ಹಾಂ
ಏಲಕ್ಕಿ ಏನಕ್ಕೆ ಬರೋಲ್ಲ ಅಂದರೆ ನಮಗೆ ಬೇರೆ ಬೇರೆ ಬೆಳೆಗಳು ಬಂತು ಮತ್ತು ನಮ್ಮಲ್ಲಿ ಜನಗಳು ಸಿಗೋದು ಕಡಿಮೆ ಆಯಿತು, ಏಲಕ್ಕಿ ನೋಡುವ ರೀತಿಯೂ ಸುಧಾ ಬಹಳ ಕಡಿಮೆ ಆಗಿದೆ.
ಹ್ಞೂ ಹಾಂ
ಹಿಂದೆ ಎಲ್ಲ ಏಲಕ್ಕಿ ಜೊತೆಯೇ ಇರ್ತಿದ್ರಂತೆ ಜನ, ಕೆಲಸ ಮಾಡೋರು ಸುಧಾ.
ಹ್ಞೂ
ಸೊ ಆವಾಗ ಅವರು ಪ್ರತಿ ವಾರ ವಾರ ಸಂತೆಗೆ ಏಲಕ್ಕಿ ತೊಗೊಂಬಂದು ಮಾರಿ ಜೀವನ ನಡೆಸಿದಂಥ ಕಾಲದಲ್ಲಿ ಏಲಕ್ಕಿ ಬಹಳ ಒಳ್ಳೆಯ ಬೆಳೆ.
ಹ್ಞೂ
ಅದರಿಂದಲೇ ನಮ್ಮ ಕೊಡಗಿನಲ್ಲಿ ಅಥವಾ ಕರ್ನಾಟಕದ ಮಲೆನಾಡಿನಲ್ಲಿ ರೈತರು ದೊಡ್ಡವರಾಗಿದ್ದಾರೆ.
ಹಾಂ
ಅದು ಒಂದು ಬೇಸಿಕ್ ಬೆಳೆ ಆವಾಗ.
ಹಾಂ
ಆನಂತರ ವಾತಾವರಣ ಚೇಂಜ್ ಆದಾಗೆ ಕಾಫಿ ಬಂತು, ಮೆಣಸು ಬಂತು, ಅದೆಲ್ಲ ಇವ್ರನ್ನ ಕೈ ಹಿಡಿದಿದೆ.
ಹ್ಞೂ ಹಾಂ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ.
ಆದ್ದರಿಂದ ಈ ಮಿಶ್ರ ಬೆಳೆಯಲ್ಲಿ ಪದ್ಧತಿಯನ್ನು ಅನುಸರಿಸ್ತಿದ್ದಾರೆ.
ಹ್ಞೂ
ಆವಾಗ ಏಲಕ್ಕಿ ಮೇಲೆ ಮುತುವರ್ಜಿ ಕಡಿಮೆ ಆಗಿದೆ.
ಹಾಂ
ಹಂಗಂತ ಹೇಳಿಬಿಟ್ಟು ಏಲಕ್ಕಿ ಬೆಳೀತಾನೆ ಇಲ್ವಾ?
ಹಾಂ
ಇತ್ತೀಚೆಗೆ ಬೈಯರ್ ಸೆಲ್ಲರ್ ಮೀಟ್ ಅಂತ ಹೇಳಿ ಸಾಂಬಾರು ಮಂಡಳಿಯವರು ಮಾಡಿದರು.
ಹಾಂ ಹಾಂ
ಅವತ್ತು ನಾವೇನು ಮಾಡಿದ್ವಿ, ಏಲಕ್ಕಿಯನ್ನು ಯಾರ್ಯಾರು ಬೆಳೀತಾರೆ ಕರ್ನಾಟಕದಲ್ಲಿ, ಎಷ್ಟೆಷ್ಟು ಬೆಳೀತಾರೆ ಅಂತ ಒಂದಷ್ಟು ಡೇಟಾ ಕಲೆಕ್ಟ್ ಮಾಡಿದಾಗ ಕೆಲವು ರೈತರು ಒಂದು 3 ಟನ್ನು, 4 ಟನ್ನು, 5 ಟನ್ ಬೆಳೆಯೋ ರೈತರಿದ್ದಾರೆ.
ಹ್ಞೂ ಓಹೋ ಹಾಂ
ಅಂದರೆ ಒಂದೊಂದು ಹಳ್ಳಿಯಲ್ಲಿ 2-3 ಜನ ಇದ್ದಾರೆ ಅಷ್ಟೇ.
ಓ, ಕಡಿಮೆ ಆಗಿದೆ.
ಬಿಳಿಗೇರಿಯಲ್ಲಿ ತಗೊಂಡ್ರೆ ಅಲ್ಲೊಂದು 2 ಜನ 2 ಟನ್ ಬೆಳೀತಾರೆ, 3 ಟನ್ ಬೆಳೀತಾರೆ.
ಹಾಂ
ಸೊ ಮಡಿಕೇರಿ ಸುತ್ತಮುತ್ತ ಇಲ್ಲೊಬ್ಬ ಪ್ರಮೋದ್ ಅಂತ ಹೇಳಿದರೆ ಅವರೇ ಒಂದು 3 ಟನ್ ಬೆಳೀತಾರೆ.
ಹಾಂ ಹಾಂ
ಸೊ ಚಟ್ಟಳ್ಳಿಯಲ್ಲಿ ನೋಡಿದಾಗ ಒಬ್ಬರು SLN ತೋಟಗಳಲ್ಲಿ 5 ಟನ್ ಬೆಳೆದಿದ್ದಾರೆ. ಈಗ ನೀವು ಸಿದ್ದಾಪುರ ಕಡೆ ಹೋದರೆ ಅಲ್ಲೊಬ್ಬರು ರಾಂಪುರಂ ಅಂತ ಹೇಳಿ ಒಂದು ಟನ್ನಿಂದ 2 ಟನ್ ಬೆಳೀತಾರೆ. ಹೀಗೆ ಹುಡ್ಕೊಂಡು ಹೋಗಬೇಕು.
ಹಾಂ ಹಾಂ
ಮೊದಲೆಲ್ಲ ಹೇಳ್ತಾಯಿದ್ರು ಎಲ್ಲ ಮನೆಯಲ್ಲೂ ಏಲಕ್ಕಿ ಬೆಳೀತಿದ್ರು. ಇತ್ತೀಚೆಗೆ ಏನಾಗಿದೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಆ ಬೆಳೆ ಮೇಲೆ ಅವರು ತಿಂಗಳು ತಿಂಗಳು ಥರ ಕೆಲಸಗಳನ್ನು ಮಾಡಿಕೊಂಡು ಏಲಕ್ಕಿಯಲ್ಲಿ ಹಣವನ್ನು ಸುಧಾ ಮಾಡ್ತಿದ್ದಾರೆ.
ಕಡಿಮೆ ಆಗಿದೆ ಮಾತ್ರ. ಹಾಂ ಹಾಂ
ಸೊ ನಾವು ಕೆಲವೆಲ್ಲ ಫೀಲ್ಡ್ ವಿಸಿಟ್ಸ್ ಎಲ್ಲ ಮಾಡಿದಾಗ ಅಥವಾ ನಾವು ರೈತರಿಗೆ ಕರ್ಕೊಂಡೋಗಿ ತೋರಿಸಿದಾಗ ಒಂದು 5 ಎಕರೆ ಆಗಿರೋರು ಇವತ್ತು 20 ಎಕರೆ ನಮಗೆ ಏಲಕ್ಕಿಯಿಂದ ಆದಾಯ ಬಂದಿದೆ ಅಂತ ಹೇಳಿ ಜಾಸ್ತಿ ಮಾಡಿದ್ದಾರೆ.
ಹಾಂ
ಸೊ ಅಲ್ಲೇ ವ್ಯವಸ್ಥೆಗಳಿದೆ, ಮಾಡ್ತಿದ್ದಾರೆ.
ಹಾಂ
ಸೊ ಈ ತಿಂಗಳು ಕೆಲಸಗಳು ಅಂತ ಹೇಳಿ ಬಂದಾಗ ಜನವರಿಯಲ್ಲಿ ನಾರ್ಮಲಿ ಏನಾಗುತ್ತೆ, ಮುಂಗಾರು ಪ್ರಾರಂಭದವರೆಗೆ ಗಿಡಗಳನ್ನು ನೀರು ಉಣಿಸ್ಬೇಕಾಗುತ್ತೆ.
ಹಾಂ ಹಾಂ
ನೀರು ಕೊಡಲಿಕ್ಕೆ ಕಾಲ ಜನವರಿ ಫೆಬ್ರವರಿಯಲ್ಲಿ ಏಲಕ್ಕಿಯನ್ನು ಒಣಗಲಿಕ್ಕೆ ಬಿಡಬಾರ್ದು.
ಹಾಂ ಹಾಂ
ನೀರು ಕೊಡೋಕ್ಕೆ ವ್ಯವಸ್ಥೆ ಇರಬೇಕು.
ಹ್ಞೂ ಹಾಂ
ನಾನು ಹಿಂದೆ ಎಲ್ಲ ಹೇಳ್ತಾ ಇದ್ದೆ, ನೀರು ಕೊಡೋಕ್ಕೆ ವ್ಯವಸ್ಥೆ ಇಲ್ಲದಿರೋ ಏಲಕ್ಕಿ ಹಾಕಲೇಬೇಡಿ ಅಂತ.
ಹಾಂ, ಯಾಕೆಂದರೆ ಬೇರಿನ ವ್ಯವಸ್ಥೆ ಭಾಳ ಆಳವಾಗಿರಲ್ಲ ಅದು.
ಎಲ್ಲ ಒಣಗೋಗ್ಬಿಡುತ್ತೆ, ಮೇಲೇ ಇರುತ್ತೆ, ಒಣಗೋಗ್ಬಿಡುತ್ತೆ, ಕಾಯಿ ಕಟ್ಟಲ್ಲ.
ಹಾಂ ಹಾಂ
ಆದ್ದರಿಂದ ಏಲಕ್ಕಿಯಲ್ಲಿ ಲಾಭ ಬರೋಲ್ಲ, ಮನೆಗೋಸ್ಕರ ಬೆಳ್ಕೊಂಡಂಗೆ ಆಗ್ಬಿಡುತ್ತೆ.
ಹ್ಞೂ ಹಾಂ ಹ್ಞೂ
ಬಟ್ ಏಲಕ್ಕಿ ಬೆಳಿಬೇಕು, ಬೆಳೆಯೋದ್ರಿಂದ ಒಂದಷ್ಟು ಎಲ್ಲ ಮನೆಗೂ ಆಗುತ್ತೆ, ನೆಂಟರಿಗೂ ಆಗುತ್ತೆ.
ಹಾಂ
ಆದಾಯ ರೀತಿಯಲ್ಲಿ ಬೆಳೆದಾಗ ಚೆನ್ನಾಗಿ ಬೆಳಿಬೇಕು ಅಷ್ಟೇ.
ಹ್ಞೂ
ಪ್ರತಿ ಮನೆಯಲ್ಲಿ ಏಲಕ್ಕಿ ಬೆಳಿಬೇಕು ಅನ್ನೋದು ನಮ್ಮದೆಲ್ಲ ಉದ್ದೇಶ.
ಹ್ಞೂ
ಕೊಡಗಿರ್ಬೋದು ಅಥವಾ ನಮ್ಮ ಚಿಕ್ಕಮಗಳೂರು, ಮೂಡಿಗೆರೆ, ಇದೊಂದು ಏಲಕ್ಕಿ ನಾಡೆ. ಆ ನಾಡು ಇವಾಗ ಬೇರೆ ಕಾಫಿ ಆಗಿದೆ ಅಥವಾ ಮೆಣಸಾಗಿದೆ, ಅದೆಲ್ಲ ಇದೆ.
ಹಾಂ
ಮಲಬಾರ್ ತಳಿಗಳಿಗೆ ಫೆಬ್ರವರಿ 15ರಿಂದ ನೀರು ಕೊಡಿ ಅಂತಾರೆ, ಸೆಕೆಂಡ್ ಫೋರ್ಟ್ ನೈಟಿಂದ ನೀರು ಕೊಡಿ ಅಂತ ಇದೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ ಬೇಗ ಕೊಟ್ಬಿಟ್ರೆ ಕೊತ್ತುಗಳು ಬಂದ್ಬಿಡುತ್ತೆ, ಅದು ಹೂಗಳು ಬರಲಿಕ್ಕೆ ಶುರುವಾಗಿ.
ಓಹೋ ಹ್ಞೂ
ಏಪ್ರಿಲ್ ಮೇನಲ್ಲಿ ಕಾಯಿ ಕಟ್ಟಲ್ಲ, ಜನವರಿಯಲ್ಲೇ ನೀರು ಕೊಡೋಕ್ಕೆ ಹೋದರೆ.
ಓ ಹಾಂ ಹ್ಞೂ
ಅಂದರೆ ಗಿಡ ಒಣಗ್ಲಿಕ್ಕೆ ಬಿಡಬಾರ್ದು, ನೀರನ್ನು ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಕೊಡಬೇಕಾಗುತ್ತೆ. ಫೆಬ್ರವರಿಯಿಂದ ನೀವು 10 ದಿನಕ್ಕೆ ಒಳ್ಳೆ ನೀರು ಕೊಟ್ಟರೆ ಒಳ್ಳೆ ಕಾಯಿ ಕಟ್ಟುತ್ತೆ. ಅದೇನಾಗುತ್ತೆ, ಫೆಬ್ರವರಿಯಲ್ಲಿ ಪ್ಯಾನಿಕಲ್ ಎಲಾಂಗೇಷನ್ ಅದು ಶುರುವಾಯಿತು ಅಂತ ಹೇಳಿದರೆ ಒಂದು 15 ಒಂದು ತಿಂಗಳಲ್ಲಿ ಹೂವು ಬರ್ಲಿಕ್ಕೆ ಶುರು ಆಗುತ್ತೆ. ಅಲ್ಲಿ ಮಾರ್ಚ್ ಆಗಿಬಿಟ್ಟಿರುತ್ತೆ. ಏಪ್ರಿಲಲ್ಲಿ ಮಳೆ ಜೊತೆ ಕೊತ್ತು ಬಂದರೆ ಕಾಯಿ ಕಟ್ಟುತ್ತೆ. ಸೊ ಫೆಬ್ರವರಿ 15ರ ಮೇಲೆ ನೀರು ಕೊಡಬೇಕು, ಇಲ್ಲಾಂದರೆ ಒಣಗಿ ಹೋಗ್ಬಿಡುತ್ತೆ ಏಲಕ್ಕಿ. ನೀರು ಕೊಡದೇ ಇದನ್ನು ಉಳಿಸ್ಕೊಳ್ಳೋದು ಕಷ್ಟ. ಸೊ ಫೆಬ್ರವರಿಯಿಂದ ನೀರು ಕೊಡ್ಲಿಕ್ಕೆ ಮಾಡ್ಕೊಬೇಕು. ಹಂಗಂತ ಹೇಳ್ಬಿಟ್ಟು ಬೇಗ ಪ್ಯಾನಿಕಲ್ ಬರುವಷ್ಟು ಕೊಡಬಾರ್ದು, ನೋಡ್ಕೊಂಡು ಕೊಡಬೇಕು. ನಾರ್ಮಲಿ 12 ದಿನಕ್ಕೆ ಒಂದ್ಸರಿ ನೀರು ಕೊಡಬೇಕು, 15 ದಿನಕ್ಕಾದರೂ ಒಂದ್ಸರಿ ಕೊಡಬೇಕಾಗುತ್ತೆ. 1 ಇಂಚು ಮಳೆ ಅಂತಾರೆ, 25 mm ಮಳೆ. ಮಿನಿ ಸ್ಪ್ರಿಂಕ್ಲರಲ್ಲಿ ಕೊಡ್ಬೋದು. ಡ್ರಿಪ್ಸಲ್ಲಿ ಕಷ್ಟ ಕಾಯಿ ಕಟ್ಟೋದು, ಬಟ್ ಗಿಡ ಉಳಿಸ್ಕೊಡ್ಲಿಕ್ಕೆ ಡ್ರಿಪ್ಪಲ್ಲೂ ಕೊಡ್ಬೋದು, ಕಾಯಿ ಕಟ್ಟಲ್ಲ. ಸ್ಪ್ರಿಂಕ್ಲರು ಮತ್ತು ಮಿನಿ ಸ್ಪ್ರಿಂಕ್ಲರ್ ಅಂದರೆ ಈ ಮಿಸ್ಟ್ ಟೈಪ್ ಬರ್ತಾ ಇದೆ, ಆ ಥರಗಳಲ್ಲಿ ಫೆಬ್ರವರಿ ತಿಂಗಳಿನಿಂದ ಶುರು ಮಾಡ್ಕೊಬೋದು. ಮತ್ತು ಇತ್ತೀಚೆಗೆ ನೆಲ್ಲೆ ಹಣ್ಣು ಬೆಳೆಯೋರು ಏನಾಗುತ್ತೆ ಅಂತ ಹೇಳಿದರೆ ಎಲ್ಲ ತಿಂಗಳು ಕೊಡಬೇಕಾಗತ್ತೆ, ಮಳೆ ಇಲ್ಲ, ಯಾಕೆಂದರೆ ಹೂವು ಮತ್ತು ಕಾಯಿ ಬರ್ತಾನೆ ಇರುತ್ತೆ ಅದರಲ್ಲಿ. ಅದರಿಂದ ನೀರು ನೋಡ್ಕೊಂಡು ನೋಡ್ಕೊಂಡು ಕೊಡ್ಬೇಕು. ಅದರಲ್ಲಿ ನಮ್ಮಲ್ಲಿ ಅಪ್ಪಂಗಳ 1 ಇದೆ, ಅಪ್ಪಂಗಳ 2 ಇದೆ, ISR Avinash ಇದೆ, ISR Vijetha ಇದೆ, ಇತ್ತೀಚೆಗೆ ISR Manushree release ಮಾಡಿದ್ದೇವೆ. ಈ ಎಲ್ಲ ತಳಿಗಳಿಗೂ ಫೆಬ್ರವರಿಯಿಂದ ನೀರು ಕೊಡಲಿಕ್ಕೆ ಬೇಕಾಗುತ್ತೆ. ಅಥವಾ ಮೂಡಿಗೆರೆಯಿಂದ ಮೂಡಿಗೆರೆ 1, 2, 3 ಮಾಡಿದ್ದಾರೆ. ಮತ್ತು ಸಕಲೇಶ್ಪುರದಲ್ಲಿ SKP 14 ಅಂತ ಹೇಳಿ ಅದೊಂದು ರಿಲೀಸ್ ಆಗಿದೆ. ಇವೆಲ್ಲ ಮಲಬಾರ್ ತಳಿಗಳು. ಇವಕ್ಕೆಲ್ಲ ಫೆಬ್ರವರಿ 2ನೇ ವಾರದಿಂದ ಚೆನ್ನಾಗಿ ನೀರು ಕೊಡಬೇಕು, ಅದು ಬಹಳ ಮುಖ್ಯ ಆಗುತ್ತೆ. ಸೊ ಅವಾಗ ಏನು ಮಾಡ್ಬೋದು ಅಂತ, ಕಟ್ಟೆ ರೋಗ ಇದ್ದರೆ ತೆಗೆದಾಕಬೇಕು. ಸರ್ವೆ ಮಾಡಿಕೊಂಡು ಕಟ್ಟೆ ರೋಗ ಇಟ್ಕೋಬಾರ್ದು ತೋಟದಲ್ಲಿ. ಸೊ ಇತ್ತೀಚೆಗೆ ಕಡಿಮೆ, ಕೋರ್ಸ್ ಏರಿಯಾ ಕಡಿಮೆ ಆಗಿರೋದ್ರಿಂದ ಅದು ಕಾಡೋದು ಕಡಿಮೆ, ಇದ್ದರೆ ತೆಗೆದಾಕಬೇಕು. ಸೊ ಮಾರ್ಚ್ ತಿಂಗಳಲ್ಲಿ ಏನಾಗುತ್ತೆ, ಮುಂಗಾರು ಪ್ರಾರಂಭವಾಗುವವರೆಗೆ 10ರಿಂದ 15 ದಿನಗಳ ಅಂತರದಲ್ಲಿ ಗಿಡಗಳಿಗೆ ನೀರು ಉಣಿಸ್ಬೇಕು. ಅಂದರೆ ಸ್ಪ್ರಿಂಕ್ಲರ್ ಮಾಡ್ಬೋದು ಅಥವಾ ಮಿನಿ ಸ್ಪ್ರಿಂಕ್ಲರು ಅಥವಾ ಮಿಸ್ಟರ್ಸು. ಕಟ್ಟೆ ರೋಗ ಇದ್ದರೆ ತೆಗೆದಾಕಬೇಕು. ಒಣಗಿದ ಎಲೆಗಳನ್ನು ತೆಗೆದ ನಂತರ ಥ್ರಿಪ್ಸ್ ಕೀಟಕ್ಕೆ ಸಿಂಪಡಣೆ ಮಾಡಬೇಕು. ಅಂದರೆ ಗಿಡಗಳಲ್ಲಿ ಕಾಂಡಗಳಲ್ಲಿ ಒಣಗಿದ ಎಲೆ ಇರುತ್ತೆ, ಅದನ್ನು ಥ್ರಾಶಿಂಗ್ ಅಂತಾರೆ. ಅದನ್ನು ತೆಗೆದುಬಿಟ್ಟು ಥ್ರಿಪ್ಸ್ ಇರುತ್ತೆ, ಕಜ್ಜಿ ಬಂದ್ಬಿಡುತ್ತೆ ಗಿಡದ ಮೇಲೆ. ಆ ಹುಳಗಳನ್ನು ಕಂಟ್ರೋಲ್ ಮಾಡಿ ಪಿಪ್ರೋನಿಲ್ 5% SC 1 milli litre ಪ್ರತಿ ಲೀಟರ್ ನೀರಿನಲ್ಲಿ ಕರಗಿಸಿ ಸಿಂಪಡಣೆ ಮಾಡ್ಬೋದು. ಅಥವಾ ಒಂದು ಆರ್ಗ್ಯಾನಿಕ್ ಸ್ಪೈನೋಸ್ಯಾಡ್ ಅಂತ ಇದೆ, ತುಂಬ ಕಾಸ್ಟ್ಲಿ, 45% SC ಅಂತಾರೆ. ಅದು 0.3 ಮಿಲಿ ಲೀಟರ್. ನೀವು ಅದು 1 ಲೀಟರ್ ಹಾಕಿದ್ರೆ ತುಂಬ ಕಾಸ್ಟ್ಲಿ. ಸೊ 0.3 ಅಂದರೆ 3 ಪಟ್ಟು ಕಡಿಮೆ ಆಗುತ್ತೆ.
ಅಂದರೆ 10 ಲೀಟರ್ ನೀರಿಗೆ 3 ಮಿಲಿ ಲೀಟ್ರು.
ಹಾಂ, ಆ ಪ್ರಮಾಣದಲ್ಲಿ. ಅಂದರೆ ನಾವು ಎಲ್ಲ 200 ಲೀಟ್ರ್ ಮಾತಾಡೋದ್ರಿಂದ ಅದು 200 ml 1 litre ತಂದರೆ ನಿಮಗೆ 5 ಬ್ಯಾರೆಲ್ಗಾಗುತ್ತೆ. ಆಲ್ಮೋಸ್ಟ್ 1.5 ಎಕರೆ ಅಷ್ಟು ಕವರ್ ಮಾಡ್ಬೋದು. ಇದು 0.3 ml 1 ಲೀಟ್ರ್ನಲ್ಲಿ ಆಲ್ಮೋಸ್ಟ್ 1 ಎಕರೆ ಕವರ್ ಆಗುತ್ತೆ. 60 60 60 ಹಾಕ್ಕೊಂಡು 10 ಎಕರೆ ಕವರ್ ಆಗುತ್ತೆ. ಆ ರೀತಿ ಸಿಂಪಡಣೆ ಮಾಡ್ಬೋದು. ಕಾಸ್ಟ್ಲಿ ಇದೆ. ಮತ್ತು ಕಾಯಿ ಕೊರಕ ಏನಾದರೂ ಕಂಡ್ರೆ ಕ್ವಿನಾಲ್ಫಾಸ್ ಇದೆ, 2 milli litre per litre. Normally ಪ್ರತಿ ಬ್ಯಾರಲ್ಗೆ 400 ml ಹಾಕ್ಕೊಂಡು ಸಿಂಪಡಣೆ ಮಾಡಬೇಕಾಗುತ್ತೆ. ಅರ್ಧ ಲೀಟ್ರ್ ಹಾಕ್ಕೊಳ್ತಾರೆ ಜನರಲ್ ಆಗಿ, ಅದು 220 ಲೀಟ್ರೆಲ್ಲ ಇರುತ್ತೆ ಅಂತಾರೆ. ಸೊ ಅಷ್ಟು ಹಾಕ್ಕೊಂಡು ಸಿಂಪಡಣೆ ಮಾರ್ಚಲ್ಲಿ. ಅವಾಗ ಏನಾಗುತ್ತೆ ಅಂದರೆ ಕಜ್ಜಿಕಾಯಿ ಬರೋಲ್ಲ. ಮಾರ್ಚಲ್ಲಿ ಮಾಡದೇ ಇದ್ದರೆ ಕಾಯಿ ಬಂದಮೇಲೆ ಕಜ್ಜಿಕಾಯಿ ಆಗುತ್ತೆ, ಅಲ್ಲಿವರೆಗೆ ಗೊತ್ತೂ ಆಗೋದಿಲ್ಲ.
ಸೊ ನಾವು ಯಾವಾಗಲೂ ಹೇಳೋದು, ಮಾರ್ಚ್ ಏಪ್ರಿಲ್ನಲ್ಲಿ ಈ ಸಿಂಪಡಣೆಗಳನ್ನು, ಈ ಹುಳಗಳನ್ನು ಕಂಟ್ರೋಲ್ ಮಾಡ್ಕೋಬೇಕು ಏಲಕ್ಕಿಯಲ್ಲಿ. ಇಲ್ಲ ಕಜ್ಜಿಕಾಯಿ ಹೋಗಿ ಮಾರಬೇಕಾದ್ರೆ ಗೊತ್ತಾಗುತ್ತೆ ನಮ್ಮ ತೋಟದಲ್ಲೆಲ್ಲ ಬರೀ ಕಜ್ಜಿಕಾಯಿ ಅಂತ. ಸೊ ಅದೇಕೆ ಏನಾಗುತ್ತೆ ಅಂದರೆ ಫೆಬ್ರವರಿ ಮಾರ್ಚಲ್ಲಿ ಅವ್ರೇನು ಮಾಡಿರಲ್ಲ, ಬೇರೆ ಕೆಲಸ ಇರುತ್ತೆ, ಕಾಫಿ ಕುಯ್ಯೋದು ಆಗಿರೋ ಕೆಲಸಗಳಲ್ಲೇ ನಿಯಂತ್ರಣ ಆಗಿಬಿಟ್ಟಿರ್ತಾರೆ. ಏಲಕ್ಕಿ ತೋಟಕ್ಕೆ ಗಮನ ಕೊಡೋದಿಲ್ಲ. ಏಲಕ್ಕಿಯಲ್ಲಿ ಯಾರು ಆದಾಯ ಬರುತ್ತೆ ಅವ್ರು ಮಾಡ್ತಿದ್ದಾರೆ, ಇಲ್ಲ ಅಂತಿಲ್ಲ. ಕೆಲವರು ಯಾವುದು ಆದಾಯ ಬರೋದಿಲ್ಲ, ಕಡಿಮೆ ಬೆಳೀತಾರೆ, ಅವರೆಲ್ಲ ಮಾಡ್ತಾ ಇಲ್ಲ. ಇದನ್ನು ಮಾಡಿದರೆ ಕಜ್ಜಿಕಾಯಿಯನ್ನು ಅದನ್ನು ಮ್ಯಾನೇಜ್ ಮಾಡ್ಬೋದು. ಏಪ್ರಿಲ್ನಲ್ಲಿ ತಿರ್ಗಾ ನೀರು ಕೊಟ್ಕೊಂಡು ಅದನ್ನು ಮುಂದುವರ್ಸ್ಕೋಬೇಕು.
ನಿರ್ವಹಣೆ.
ಕಟ್ಟೆ ಪೀಡಿತ ಗಿಡಗಳನ್ನು ತೆಗೆದುಹಾಕಬೇಕು. ಒಣಗಿದ ಎಲೆ ಮೇಲೆ ಥ್ರಿಪ್ಸ್ ಕಂಡ್ರೆ ಅದನ್ನು ತಿರ್ಗಾ ಮಾರ್ಚ್ ಏಪ್ರಿಲ್ನಲ್ಲಿ ಬಹಳ ಮುಖ್ಯ.
ಸಿಂಪರಣೆ ಮಾಡು. ಹಾಂ
ಇನ್ನೇನು ಮೇನಲ್ಲಿ ನೀರು ಕೊಟ್ಕೊಂಡಿರಬೇಕು.
ಹಾಂ
ಎರಡನೇದು ಕಟ್ಟೆ ಗಿಡ ಇದ್ದರೆ ತೆಗಿಬೇಕು.
ಹ್ಞೂ
ನಾರ್ಮಲಿ ತಿಂಗಳು ತಿಂಗಳಿಗೆ ಸರ್ವೆ ಮಾಡಿ ಅಂತೀವಿ, ಕಟ್ಟೆ ಇದ್ದರೆ ತೆಗಿಬೇಕಂತ.
ಹಾಂ
ಇಲ್ಲ ಅಂತ ಹೇಳಿದರೆ ಏನಾಗುತ್ತೆ, ಅದು ಸ್ಪ್ರೆಡ್ ಹಾಕ್ಕೊಂಡು 2 to the power of n ಸಿಸ್ಟಮಲ್ಲಿ ಸ್ಪ್ರೆಡ್ ಆಗುತ್ತೆ.
ಹಾಂ ಹ್ಞೂ
ಅದು ಸ್ಪ್ರೆಡ್ ಆಗಿ ತೋಟ ಎಲ್ಲ ಕಟ್ಟೆ ಆಗಿಬಿಡುತ್ತೆ. ಅದರಿಂದ ಅದನ್ನು ಸರ್ವೆ ಮಾಡಿ ತೆಗೀರಿ ಅಂತೀವಿ. ಒಂದು ತೋಟಕ್ಕೆ ಒಂದು ನಾರ್ಮಲಿ 1 kg ಒಂದು ಗಿಡಕ್ಕೆ ಮಣ್ಣಿನ ರಸಸಾರ ನೋಡಿಕೊಂಡು ಅದು 5ಕ್ಕಿಂತ ಕಡಿಮೆ ಇರಬಾರ್ದು, ಅದಕ್ಕಿಂತ ಜಾಸ್ತಿ ಇರೋದು ನೋಡ್ಕೋಬೇಕು.
ಹ್ಞೂ
1 kg ಕೊಟ್ಟರೆ ಸಾಕಾಗುತ್ತೆ. ಹೊಸದಾಗಿ ನಾಟಿ ಮಾಡುವ ಪ್ರದೇಶಗಳಲ್ಲಿ ಗುಂಡಿ ತೆಗಿಬೇಕು.
ಹಾಂ
ನಾರ್ಮಲಿ ಏನು ಹೇಳ್ತವೆ ಅಂದರೆ 1.5 ಅಡಿ 1.5 ಅಡಿ 1.5 ಅಡಿ ತೆಗೀರಿ ಅಂತವೆ. ಸೊ ಈಗ ಮೈಸೂರು ಟೈಪು ಅಂದರೆ ನೆಲ್ಯಾನಿ ಅದೆಲ್ಲ ನೆಡುವಂಥವ್ರು 3 ಅಡಿ 3 ಅಡಿ 3 ಅಡಿ ತೆಗಿಬೇಕು ಗುಂಡಿ, ಅಥವಾ 2.5 ಅಡಿ 2.5 ಅಡಿ ಒಂದು ಸ್ವಲ್ಪ ದೊಡ್ಡ ಗುಂಡಿ ತೆಗಿಬೇಕು.
ಹಾಂ ಹ್ಞೂ
ಅದಕ್ಕೆ 3 ಮೀಟ್ರ್ 3 ಮೀಟ್ರ್ ಅಂತರ. ಅದಕ್ಕೆ ಚೆನ್ನಾಗಿ ಬೆಳೆಯೋರಿಗೆ 12 ಅಡಿ ಬೇಕು ಒಂದು ಗಿಡದಿಂದ ಗಿಡಕ್ಕೆ.
ಹಾಂ ಓಹೋ ಹೋ ಓ ಹ್ಞೂ
ಸುಮಾರು ಬೆಳೆಯೋರಿಗೆ 10 ಅಡಿ 10 ಅಡಿ ಸಾಕು.
ಹ್ಞೂ
ಮಲಬಾರ್ ತಳಿಗಳಾದರೆ 2 ಮೀಟ್ರ್ 2 ಮೀಟ್ರು ಅಥವಾ ಒಂದು 6.5ರಿಂದ 7 ಅಡಿ 7 ಅಡಿ ಅಂತರದಲ್ಲಿ ನಾವು ಗುಂಡಿಗಳನ್ನು ಮಾಡಿಕೊಂಡು ಅವು 1.5 ಅಡಿ 1.5 ಅಡಿ ಗುಂಡಿ ತೆಗಿಬೇಕು.
ಹಾಂ
ಗುಂಡಿಗೆ ಏನು ಹಾಕಬೇಕು ಅಂತ ಹೇಳಿದರೆ ಅದು ಮೇಲ್ಮಣ್ಣನ್ನು ಹಾಕಿ, ಒಂದಷ್ಟು ಕಾಂಪೋಸ್ಟ್ ಇದ್ದರೆ ಕಾಂಪೋಸ್ಟ್ ಹಾಕಿ, ನೀಮ್ ಕೇಕ್ ಇದ್ದರೆ ನೀಮ್ ಕೇಕ್ ಹಾಕಿ, ಟ್ರೈಕೋಡರ್ಮ ಹಾಕಿ ಮುಚ್ಕೋಬೇಕು.
ಹ್ಞೂ ಹ್ಞೂ ಹಾಂ
ಸೊ ನೆಡಬೇಕಾದ್ರೆ ಒಂದು ಸ್ವಲ್ಪ ನೀವು ಪೋರೇಟು ಅಥವಾ ನೆಮಟಿಸೈಡ್ಸ್ ಅಂಥದ್ದನ್ನು ಹಾಕ್ಬಿಟ್ಟು ಹುಳಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ಅದನ್ನು ಹಾಕಿ ನೆಡಬೇಕಾದಾಗ.
ಹಾಂ
ಸೊ ಬಟ್ ಆ ಗುಂಡಿನ ನೀವು ಮೇನಲ್ಲಿ ರೆಡಿ ಮಾಡ್ಕೊಂಡಿದ್ರೆ ಒಳ್ಳೆಯದು.
ಹಾಂ ಹಾಂ ಹಾಂ
ಅಂದರೆ ತೋಟದಲ್ಲಿ ನೆರಳು ನಿಯಂತ್ರಣ ಮಾಡ್ಕೊಬೇಕು, ಸ್ವಚ್ಛ ಮಾಡ್ಕೊಬೇಕು, ಕಳೆ ತೆಗೆದಿರ್ಬೇಕು, ಮಾರ್ಕ್ ಮಾಡ್ಕೊಬೇಕು, ಮತ್ತು ಗುಂಡಿ ಹೊಡಿಬೇಕು, ಗುಂಡಿ ತುಂಬಿಸಿರ್ಬೇಕು, ಮತ್ತು ಏನೇನು ಬೇಕೋ ಅದನ್ನು ಬೇಕಾದ್ರೆ ಹಾಕಿ ತುಂಬಿಸಿ ಇಟ್ಕೊಂಡಿದ್ರೆ ನೆಕ್ಸ್ಟ್ ನೆಡಬೇಕಾದಾಗ ನೆಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಜೂನ್ ತಿಂಗಳಲ್ಲಿ ನೆಡ್ಬೋದು.
ಮೇನಲ್ಲಿ ರೆಡಿ ಇದ್ದರೆ.
ಹಾಂ
ನಮ್ಮ ರೈತರು ಏನು ಮಾಡ್ತವೆ ಅಂದರೆ ಗಿಡ ತಂದುಬಿಟ್ಟು ಆಮೇಲೆ ಗುಂಡಿ ಹೊಡಿಯೋಕೆ ಹೋಗ್ತೇವೆ, ಅವಾಗ ಮಳೆನೂ ಶುರುವಾಗಿರುತ್ತೆ.
ಹಾಂ
ಸೊ ಅದಕ್ಕೇ ಅದೇ ಗುಂಡಿಗೆ ನೆಟ್ಬಿಟ್ಟು ಕೆಲವು ಟೈಮಲ್ಲಿ ಕೊಳೆ ಜಾಸ್ತಿ ಬರುತ್ತೆ.
ಹಾಂ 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 ಹಾಂ
ಗುಂಡಿ ತುಂಬಿದ ಮೇಲೆ ಇಳಿಯುತ್ತೆ, ತಿರ್ಗಾ ಮಣ್ಣು ಹಾಕಬೇಕು. ಆಮೇಲೆ ನೆಟ್ಟರೆ ಏನೋ ಆಗೋದು ಕಡಿಮೆ. ಮತ್ತು ನೀರು ಸಣ್ಣ ಚರಂಡಿ ಮಾಡಿಕೊಟ್ರೆ ಇಲ್ಲಿ ನೀರು ನಿಲ್ದಂಗೆ ನೋಡ್ಕೋಬೇಕು.
ಹಾಂ
ಮುಖ್ಯ ಬೆಳೆ ಆಗದೆ ಇರೋದ್ರಿಂದ ಇವತ್ತು ನೆಡಬೇಕು ಅಂದರೆ ತರ್ತಾ ಇದ್ದಾರೆ, ನೆಡ್ತಿದ್ದಾರೆ.
ಹಾಂ
ಸೊ ಅದ್ರ ಜೊತೆಗೆ ಏನಾಗುತ್ತೆ, ಅದು ಗುಂಡಿ ಇಳಿದು ಬಿಡುತ್ತೆ ನೆಟ್ಟಿದ ಜೊತೆಯಲ್ಲಿ.
ಹಾಂ ಹಾಂ ಹಾಂ
ಆವಾಗ ಅಲ್ಲೇ ಹೋಗಿ ನೀರು ನಿಲ್ಲುತ್ತೆ, ನೀರು ನಿಂತ ಕೊಳೆ ಬರುತ್ತೆ. ಅವತ್ತಿಗೆ ಏನು ಹೇಳ್ತಾರೆ, ಮಳೆಗಾಲದಲ್ಲಿ ಗುಂಡಿ ನೆಡಬಾರ್ದು ಸರ್ ಅಂತ.
ನಮ್ಮ ವಿಜ್ಞಾನಿಗಳಿಗೆ ನಾನೇ ಹೇಳ್ತಿದ್ದೀನಿ, ಮಳೆಗಾಲದಲ್ಲೇ ನೆಡಿಯಪ್ಪ, ಯಾಕೆಂದರೆ ಮಳೆ ನಿಂತ ಮೇಲೆ ನೆಟ್ಟರೆ ನೀರು ಹಾಕೋದು ಭಾರಿ ಕಷ್ಟ. ಮತ್ತು ನಾವು ಇತ್ತೀಚೆಗೆ ಕಂದುಗಳನ್ನು ನೆಡ್ತಾ ಇದ್ದಾವೆ.
ಹೌದೌದು.
ಕಂದುಗಳು ಮಳೆ ಇಲ್ಲದೆ ಇದ್ದರೆ ಒಣಗೆ ಹೋಗ್ಬಿಡ್ತವೆ. ಅದು ಬೇರು ಬರೋಕ್ಕೆ ಒಂದು ತಿಂಗಳು ತೊಗೊಳ್ಳೋದು ಹಂಗೋ ಹಿಂಗೋ, 15 20ರಿಂದ 30ರಿಂದ ಹೊಸ ಬೇರು ಬರಬೇಕು. ಬ್ಯಾಗಿಂದ ನೆಟ್ಟರೆ ಪರವಾಗಿಲ್ಲ, ತಾಯಿ ಗುಣಗಳಿರೋದಿಲ್ಲ, ವ್ಯತ್ಯಾಸ ಇದೆ, ಅದರಿಂದ ನೆಡಬೇಡಿ ಅಂತವೆ. ಬಟ್ ಕಂದು ನೆಡೋದ್ರಿಂದ ನನ್ನ ಪ್ರಕಾರ ಜೂನ್ 15ರ ಮೇಲೆ ಒಂದು ಜುಲೈ 15ರೊಳಗೆ ನೆಟ್ಬಿಟ್ಟು ಸ್ವಲ್ಪ ನೀರು ನಿಲ್ದಂಗೆ ನೋಡಿಕೊಂಡ್ರೆ 90% ಸರ್ವೈವ್ ಆಗುತ್ತೆ. ಒಂದು 10% ಕೊಳೆ ಬಂದು ಹೋದರೂ ಸೆಪ್ಟೆಂಬರ್ನಲ್ಲಿ ತಿರ್ಗಾ ನೆಟ್ಕೋಬಹುದು. ಸೊ ತೋಟದಲ್ಲಿ ಗ್ಯಾಪನ್ನು ಉಳಿಸ್ಕೊಂಡಂಗೆ ನೋಡ್ಬೋದು. ಅದು ಗಿಡ ನೆಡೋದು ಮೇನಲ್ಲಿ. ಸೊ ಮೇನಲ್ಲಿ ತೋಟಗಳಲ್ಲಿ ಗಿಡ ನೆಡೋದೊಂದಿರುತ್ತೆ. ಮತ್ತು ತೋಟದ ನಿರ್ವಹಣೆಯಲ್ಲಿ ಒಂದು ಬೋರ್ಡೋ ಹೊಡ್ಕೋಬೇಕಾಗುತ್ತೆ ಎಲೆ ಕೊಳೆ ನಿಯಂತ್ರಣಕ್ಕೆ. ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಡ್ರೆಂಚಿಂಗ್ ಮಾಡಬೇಕಾಗುತ್ತೆ, ಇದು ರೈಸೋಮ್ ರಾಡ್ ರೋಗ ಬರ್ದಂಗೆ. ಮತ್ತು ನೀರು ನಿಲ್ದಂಗೆ ಚರಂಡಿ ವ್ಯವಸ್ಥೆ ಮಾಡ್ಕೊಂಡು ಮೇನಲ್ಲಿ ಕ್ಲೀನ್ ಮಾಡ್ಕೊಬೇಕು. ಮೇನಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಜೂನಲ್ಲಿ ತುಂಬಿದ ಮೇಲೆ ಹೋಗಿ ಕ್ಲೀನ್ ಮಾಡಿದ್ರೆ ಆಗಲೇ ರೋಗ ಬಂದಿರುತ್ತೆ. ಅಟ್ಲೀಸ್ಟ್ ಮೇ ಜೂನಲ್ಲಿ ಕ್ಲೀನ್ ಆಗಿದ್ದರೆ ಇದು ಬರೋದು ಕಡಿಮೆ. ಸೊ ಅದೇ ಥರ ಮೇನಲ್ಲಿ ಒಂದು ಇನ್ಸೆಕ್ಟಿಸೈಡ್ ಸುಧಾ ಸ್ಪ್ರೇ ಮಾಡ್ಕೊಬೋದು, ಥ್ರಿಪ್ಸು ಬರ್ದಂಗೆ. ಸ್ಪೈನೋಸೈಡು ಮತ್ತು ಪಿಪ್ರೋನಿಲ್ ಇದೆ, ಇದು ಯಾವುದಾದ್ರು ಒಂದು ಕೀಟನಾಶಕವನ್ನು ಅಲ್ಲೇ ತೆಗೆದು ಸಿಂಪಡಣೆ ಮಾಡಿದ್ರೆ ಕಂಟ್ರೋಲ್ ಚೆನ್ನಾಗಿ ಸಿಗುತ್ತೆ. ಬಟ್ ಮಾಡಬೇಕು ಅಂತ ಮನಸ್ಸಿರ್ಬೇಕು. ಇಲ್ಲಿ ಮಾರ್ಚ್ ಏಪ್ರಿಲ್ ಮೇನಲ್ಲಿ ಕೀಟ ನಿರ್ವಹಣೆ ಬಹಳ ಮುಖ್ಯವಾದ ಕೆಲಸ. ಇಲ್ಲ ಅಂದರೆ ಕಜ್ಜಿಕಾಯಿ ಬರುತ್ತೆ, ಮಾರ್ಕೆಟ್ಗೆ ಹೋದಾಗ ಬೇಜಾರಾಗುತ್ತೆ. ಅವನು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಕಡಿಮೆ ಕೊಡ್ತಾನೆ ಅವತ್ತು ರೇಟ್ಗಿಂತ, ಅದು ಬೇಜಾರಾಗುತ್ತೆ. ಅದು ಬೇಡ ಅಂತ ಹೇಳಿದರೆ ಈ ಮಾರ್ಚ್ ಏಪ್ರಿಲ್ ಮೇನಲ್ಲಿ ತೋಟಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡ್ರೆ ಕೀಟ ನಿರ್ವಹಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮತ್ತು ಜೂನಲ್ಲಿ ಏನಾಗುತ್ತೆ ಅಂತೇಳಿ ಗಿಡ ನೆಡ್ಲಿಕ್ಕೆ ಶುರು ಮಾಡಿ ಅಂತೇವೆ. ಸೊ ರಸಗೊಬ್ಬರ ಹಾಕ್ಕೊಬೇಕು, ಕಾರ್ಬೋಫ್ಯೂರಾನು ಅಥವಾ ಪ್ಯೂರಿಡಾನು. ಮತ್ತು ಇತ್ತೀಚೆಗೆ ಏನಾಗಿದೆ, ಈ ಕೆಮಿಕಲ್ಸ್ಗಳೆಲ್ಲ ಬ್ಯಾನ್ ಆಗಿದ್ದಾವೆ. ಸೊ ಅದರಿಂದ ಈಗ ಕೆಲವು ಪ್ಲೂರೋಫೈರಮ್ ಅಂತೇಳಿ ಎಲಮ್ ಪ್ರೈಮ್ ಅಂತ ಮಾರ್ತಾರೆ. ಅದು 1 ml per litre, ಒಂದು 3-3 ಲೀಟ್ರ್ ಗುಂಡಿಗೆ ಹಾಕೊಂಡ್ರೆ ನೆಮಟೋಡ್ಸು ಬೇರುಗಂಟು ಹುಳುಗಳನ್ನು ನಿಯಂತ್ರಣ ಮಾಡ್ಕೊಬೋದು. ಅಥವಾ ಬೇವಿನ ಹಿಂಡಿ ಹಾಕ್ಕೋಬೋದು. ಮತ್ತು ಒಂದು 100 ಗ್ರಾಮ್ ರಾಕ್ ಫಾಸ್ಫೇಟು, 50 ಗ್ರಾಮ್ ಬೇವಿನ ಹಿಂಡಿ, ಒಂದು 15 ಗ್ರಾಮ್ ಕಾರ್ಬೋಫ್ಯೂರಾನು, ಸಾವಯವ ಗೊಬ್ಬರ ಒಂದು 15 kg ಮೇಲ್ಮಣ್ಣು, ಇದೆಲ್ಲ ಹಾಕಿ ಗುಂಡಿಯನ್ನು ಚೆನ್ನಾಗಿ ಇಟ್ಕೊಂಡಿದ್ರೆ ಒಂದು 6 ತಿಂಗಳು ಸಪೋರ್ಟ್ ಮಾಡುತ್ತೆ ಗುಂಡಿಲಿ ಹಾಕಿರೋ ವಸ್ತುಗಳು. ಏನೂ ಹಾಕದೇ ಇದ್ದರೆ ನೀವು 30 ದಿನಕ್ಕೆ 30 ದಿನಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಡಬೇಕು. 30 ದಿನಕ್ಕೆ 30 ಗ್ರಾಮ್ ಕೊಡಿ, 40 ದಿನಕ್ಕೆ 40 ಗ್ರಾಮ್ ಕೊಡಿ, 50 ದಿನಕ್ಕೆ 50 ಗ್ರಾಮು NPP mixture ಕೊಟ್ಟರೆ ತೋಟ ಚೆನ್ನಾಗಿ ಬರುತ್ತೆ. ಮತ್ತು ಏನು ಗೊತ್ತಾ, ನೆಟ್ಟು ಗಿಡ ಆ ವರ್ಷ ಕವರ್ ಆಗಬೇಕು ತೋಟ, ಬಹಳ ಮುಖ್ಯ. ಇಲ್ಲ ಅಂತ ಹೇಳಿದರೆ ಈ ಏಲಕ್ಕಿ ಬೆಳೆಯೋದೇ ದೊಡ್ಡ ಕೆಲಸಪ್ಪ, ಬರೀ ಕೀಟ ಬರುತ್ತೆ, ಬರೀ ಕಳೆ ಬರುತ್ತೆ, ಕಳೆ ಹೊಡೆದು ಸಾಕಾಯಿತು, ಇವೆಲ್ಲ ನಾವು ನೋಡ್ತಾ ಇದ್ದೇವೆ. ಹಿಂದೆ ಎಲ್ಲ ಏನಾಗ್ತಾಯಿತ್ತು, ನೆಟ್ಟರೆ ಬಂದ್ಬಿಡ್ತಾಯಿತ್ತು. ಇತ್ತೀಚೆಗೆ ನೆಟ್ಟರೆ ಬರ್ತಾ ಇಲ್ಲ. ಅದರಿಂದ ಅದಕ್ಕೆ ನ್ಯೂಟ್ರಿಯೆಂಟ್ ಬೇಕಿದ್ದು ಕೊಡಬೇಕಾಗತ್ತೆ. ಸೊ ಕಾಂಪೋಸ್ಟ್ ಕೊಡೋಕ್ಕಾದರೆ ಕಾಂಪೋಸ್ಟ್ ಕೊಡೋದು ಕಷ್ಟ ಆಗಿಬಿಟ್ಟಿದೆ ಇವಾಗ. ಸೊ ಅದರಿಂದ ನ್ಯೂಟ್ರಿಯೆಂಟ್ ಕೊಟ್ಬಿಟ್ಟು ನಿಮ್ಮ ತೋಟಗಳನ್ನು ಕವರ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಕೊಬೇಕು. ಆರ್ಗ್ಯಾನಿಕ್ ವ್ಯವಸ್ಥೆ ಇದ್ದರೆ ಕೊಡಿ, ಜೀವಾಮೃತ ಕೊಡ್ಬೋದು, ಕಾಂಪೋಸ್ಟು ಸ್ಲರಿ ಕೊಡ್ಬೋದು, ಎಲ್ಲ ಕೊಟ್ಟು ಒಟ್ಟು ಮೊದಲನೇ ವರ್ಷ 2 ಮೀಟ್ರ್ 2 ಮೀಟ್ರ್ ದೂರದಲ್ಲಿ ನೆಟ್ಟಿದ್ರೆ ತೋಟ ಕವರ್ ಆಗಬೇಕು.
ಅಂದರೆ ಗಿಡಗಳು ಚೆನ್ನಾಗಿ ಬೆಳೆದು ವ್ಯಾಪಿಸ್ಕೋಬೇಕು.
ವ್ಯಾಪಿಸ್ಕೋಬೇಕು, ಕಳೆ ಬರಬಾರ್ದು. ಎರಡನೇ ವರ್ಷ ಕಳೆ ಇರಬಾರ್ದು ತೋಟದಲ್ಲಿ.
ಹಾಂ, ಅದು ಹಾಂ,
ಆ ರೀತಿ ಏಲಕ್ಕಿ ಬೆಳೆದ್ರೆ ಸಕ್ಸಸ್ಫುಲ್, ಲಾಭದಾಯಕನೂ ಆಗುತ್ತೆ, ಚೆನ್ನಾಗೂ ಕಾಣುತ್ತೆ, ಖುಷಿ ಆಗುತ್ತೆ, ಕೆಲಸ ಜಾಸ್ತಿ ಮಾಡ್ತೀವಿ, ಮತ್ತು ಇಳುವರಿನೂ ಜಾಸ್ತಿ ಬರುತ್ತೆ.
ಒಳ್ಳೆಯ ಲಾಭದಾಯಕ ಆಗತ್ತೆ.
ಯಾವಾಗ ನಮಗೆ ಅದು ಬರೋದಿಲ್ಲ, ಎರಡನೇ ವರ್ಷದ ಕವರ್ ಆಗೋದಿಲ್ಲ ಅಂದರೆ ಕಷ್ಟ ಆಗುತ್ತೆ.
ಹಾಂ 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 ಹಾಂ
ಸೊ ಅದ್ರ ಜೊತೆಗೆ ಈಗಾಗಲೇ ತೋಟಗಳಲ್ಲಿ ಗೊಬ್ಬರದ ನಿರ್ವಹಣೆ ಮಾಡ್ಕೊಬೇಕಾಗುತ್ತೆ.
ಹಾಂ
ಸೊ 37.5 37.5 75 kg NPK ಪ್ರತಿ ಹೆಕ್ಟರ್ ಮಳೆ ಆಶ್ರಿತ ತೋಟಗಳಿಗೆ ಕೊಡಬೇಕಾಗುತ್ತೆ.
ಹಾಂ
ಒಂದು 5 kg ಅಷ್ಟು ಕೊಟ್ಟಿಗೆ ಗೊಬ್ಬರ ಕೊಡಬೇಕಾಗುತ್ತೆ ಅಥವಾ ಕಾಂಪೋಸ್ಟ್ ಕೊಡಬೇಕು.
ಓಹೋ ಹ್ಞೂ
ಸೊ ಗೊಬ್ಬರ ಅಂತ ಹೇಳಿದಾಗ ನಾವು ನಾರ್ಮಲಿ ಏನು ಹೇಳ್ತೇವೆ ಅಂದರೆ ಒಂದು 2 ಬ್ಯಾಗ್ ಯೂರಿಯಾ, 3 ಬ್ಯಾಗು ಅಥವಾ 4 ಬ್ಯಾಗು ರಾಕ್ ಫಾಸ್ಫೇಟು, ಒಂದು 3 ಬ್ಯಾಗು ಪೊಟ್ಯಾಶ್ ಮಿಕ್ಸರನ್ನು ಕೊಡುವುದು.
ಹ್ಞೂ ಹಾಂ
ಸೊ DAP ಆದರೆ ಒಂದು 2 bag urea, 2 bag DAP, 3 bag potash mixture ಹಾಕಿದ್ರೆ DAPಯಲ್ಲಿ P ಜಾಸ್ತಿ ಇರುತ್ತೆ.
ಹಾಂ
ಸೊ ಒಂದು 2-2 ಬ್ಯಾಗು 3 ಬ್ಯಾಗು ಮಿಕ್ಸರು, ಒಂದು 6 ಬ್ಯಾಗು ಮಿಕ್ಸರ್ ಮಾಡಿ ತೋಟಕ್ಕೆ ಹಾಕ್ಕೊಂಡು ಹೋದರೆ ಒಂದು ಗಿಡಕ್ಕೆ 150ರಿಂದ 300 ಗ್ರಾಮ್ ಅಷ್ಟು ಕೊಡ್ಬೋದು.
ಹಾಂ ಹ್ಞೂ
ಸೊ ಗೊಬ್ಬರದ ಪ್ರಮಾಣದಲ್ಲಿ ಗಿಡ ನೋಡ್ಕೊಂಡು ಕೊಡೋದು ಒಳ್ಳೆಯದು.
ಹಾಂ
ಮಳೆ ಆಶ್ರಿತ ಪ್ರದೇಶದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ಗೊಬ್ಬರ ಜಾಸ್ತಿ ಮಾಡಿಕೊಂಡು ಬೇಗ ಕವರ್ ಮಾಡ್ಕೊಳ್ಳೋದು ಒಳ್ಳೆಯದು.
ಹಾಂ
ಇಷ್ಟು ಗೊಬ್ಬರದ ನಿರ್ವಹಣೆ ಮತ್ತು ಪೋಷಕಾಂಶಗಳ ನಿರ್ವಹಣೆಗೆ ಅದ್ರ ಜೊತೆಗೆ ಏನು ಮಾಡಿ IISR cardamom special ಅದು 1 kg 200 litre, 5 gram per litre ಅಂತೀವಿ, ಪ್ಲಸ್ 19 ಆಲ್ 1 kg, ಒಂದೊಂದು kg ಹಾಕ್ಬಿಟ್ಟು ಸಿಂಪಡಣೆ ಮಾಡಿಕೊಂಡ್ರೆ ಪಿಳ್ಳೆಗಳು ಬೇಗ ಬರ್ತವೆ.
ಹ್ಞೂ ಹಾಂ ಹಾಂ
ಇಳುವರಿಯಲ್ಲಿ 15ರಿಂದ 20% ಇಳುವರಿ ಜಾಸ್ತಿ ಆಗುತ್ತೆ.
ಓಹೋ ಅಂದರೆ ಹ್ಞೂ
ವರ್ಷಕ್ಕೆ 2 ಸಾರಿ, ಮೇ ಜೂನು ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ 2 ಮಾಡಿದರೆ ಕ್ವಾಲಿಟಿನೂ ಸಿಗುತ್ತೆ, ಸೈಜು ಚೆನ್ನಾಗಾಗುತ್ತೆ.
ಹಾಂ ಹಾಂ
ಸೊ ಕೊಳೆ ರೋಗ ಪ್ರದೇಶಗಳಲ್ಲಿ ಅಂದರೆ ನೆರಳು ಜಾಸ್ತಿ ಇರೋ ಪ್ರದೇಶಗಳಲ್ಲಿ ಬೋರ್ಡು ಹೊಡ್ಕೊಬೇಕು, ಕಟ್ಟೆ ಏನಾದ್ರು ಇದ್ದರೆ ತೆಗಿಬೇಕು, ಮತ್ತು ಕಾಲುವೆಗಳನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು.
ಹಾಂ ಹಾಂ ಸ್ವಚ್ಛ ಮಾಡ್ಕೋಬೇಕು. ಹಾಂ,
ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಡ್ರೆಂಚಿಂಗು ಆಗಿರಬೇಕು. ಮೇನಲ್ಲಿ ಮಾಡಲಿಲ್ಲ ಅಂದರೆ ಜೂನಲ್ಲಾದರೂ ಮಾಡಬೇಕು.
ಮಳೆ ಬರ್ತಾ ಇರುತ್ತೆ.
ಮಳೆ ಬರ್ತಾ ಇರುತ್ತೆ, ಕೊಳೆ ರೋಗ ಪ್ರದೇಶಗಳಿದ್ದಾಗ ಅದನ್ನು ಮಾಡ್ಕೊಬೇಕು.
ಹಾಂ ಹಾಂ
ಸೊ ಜುಲೈನಲ್ಲಿ ಹೇಗೇನಾಗುತ್ತೆ, ಕಟ್ಟೆ ಗಿಡಗಳನ್ನು ಇದ್ದರೆ ತೆಗಿಬೇಕಾಗುತ್ತೆ.
ಹಾಂ
ಆಗಸ್ಟ್ನಲ್ಲೂ ಸುಧಾ ಕಟ್ಟೆ ಗಿಡ ಇದ್ದರೆ ಮಂತ್ಲಿ ಸರ್ವೆ ಮಾಡಬೇಕಂತ ಇದೆ.
ಹಾಂ
ಸೊ ಇತ್ತೀಚೆಗೆ ಕಡಿಮೆ, ಅಂದರೆ ಇವೆಲ್ಲ ಏಲಕ್ಕಿ ಅಷ್ಟು ಜೋರಾಗಿ ಯಾರು ಬೆಳೀತಾ ಇಲ್ಲ.
ಹಾಂ ಹಾಂ
ಸೊ ಹಿಂದೆ ಏನಾಗ್ತಾಯಿತ್ತು, ಸುಮ್ಮನೆ ನೆಟ್ ಬಿಟ್ಬಿಡೋರು, ಅದರಿಂದ ಕಳೆ ಜಾಸ್ತಿ ಆಗ್ತಾಯಿತ್ತು.
ಜಾಸ್ತಿ ಬರೋದು. ಹಾಂ
ಈ ವರ್ಷ ಅಷ್ಟಿಲ್ಲ, ಕಡಿಮೆ ಆಗಿದೆ.
ಹಾಂ ಹಾಂ
1% ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡ್ಕೋಬೇಕು ಆಗಸ್ಟ್ನಲ್ಲಿ.
ಆಗಸ್ಟಲ್ಲಿ. ಹಾಂ
ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಡ್ರೆಂಚಿಂಗು ಇದ್ದರೆ ಬೇರು ಕೊಳೆಗೆ ಮತ್ತು ಎಲೆ ಕೊಳೆಗೆ.
ಹಾಂ ಹಾಂ
ಸೊ ಎಲೆ ಚುಕ್ಕೆ ರೋಗ ಏನಾದ್ರು ಕಂಡ್ರೆ ಕಾರ್ಬನ್ ಡೈಸಿನ್ ಪ್ಲಸ್ ಮ್ಯಾಂಕೋಸೆಬ್ ಮಿಶ್ರಣವನ್ನು ಸಿಂಪಡಣೆ ಮಾಡ್ಬೋದು.
ಹಾಂ ಹಾಂ
ಸೊ ಬಲಿತ ಕಾಯಿಗಳನ್ನು ಕೊಯ್ಲು ಪ್ರಾರಂಭಿಸ್ಬೋದು.
ಆಗಸ್ಟ್ನಲ್ಲಿ ಪ್ರಾರಂಭ ಆಗುತ್ತೆ.
ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಶುರುವಾಗ್ಬಿಡುತ್ತೆ.
ಓಹೋ
ಚರಂಡಿಗಳನ್ನು ಸ್ವಚ್ಛ ಮಾಡ್ಕೊಂಡಿರ್ಬೇಕು ಸೆಪ್ಟೆಂಬರ್ ಮಳೆಗೆ.
ಹಾಂ ಹ್ಞೂ
ಕಳೆ ತೆಗಿಬೋದು, ಮತ್ತು ಒಣಗಿದ ಎಲೆಗಳನ್ನು ತೆಗೆದುಬಿಟ್ಟು ಮತ್ತೆ ಸಿಂಪಡಣೆ ಶುರು ಮಾಡ್ಕೊಬೇಕು. ಸೆಪ್ಟೆಂಬರ್ ಮೇಲೆ ಬಿಸಿಲು ಬರ್ತಾ ಇರುತ್ತೆ, ತಿರ್ಗಾ ಹುಳುಗಳು ಅವಳಿ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಅದನ್ನು ಮಾಡ್ಕೊಬೇಕಾಗತ್ತೆ. ಅಂದರೆ ಯಾವಾಗಲೂ ಪ್ಯಾನಿಕಲ್ನ ಸುತ್ತಬಿಟ್ಟು ಗೊಬ್ಬರ ಕೊಡಬೇಕು, ಅದ್ರ ಮೇಲೆ ಕೊಡಬಾರ್ದು.
ಹಾಂ ಹಾಂ ಓಹ್
ಅದೊಂದು ಬಹಳ ಮುಖ್ಯ.
ಅಂದರೆ ಮೇಲಕ್ಕೆ ಕಟ್ಟಬೇಕಾಗತ್ತ ಅವನ್ನ?
ಕಟ್ಕೊಬೇಕು, ಅಂದರೆ ಅದನ್ನು ಸುತ್ತಬೋದು.
ಹಾಂ
ಸೊ ಸುತ್ತಬಿಟ್ಟು ಗೊಬ್ಬರ ಕೊಡಬೇಕು.
ಹಾಂ
ಸೊ ಅದ್ರ ಜೊತೆಗೆ ಲಘು ಪೋಷಕಾಂಶಗಳನ್ನು ಬೇಕಾದರೆ ಹೊಡ್ಕೊಬೋದು.
ಹಾಂ
ಜುಲೈ ಆಗಸ್ಟಲ್ಲಿ ಹೊಡೆದಿಲ್ಲ ಅಂದರೆ ಸೆಪ್ಟೆಂಬರಲ್ಲಿ ಹೊಡ್ಕೊಬೋದು.
ಹಾಂ
ಈ ಸೆಪ್ಟೆಂಬರು ಮತ್ತು ಮೇ ಜೂನು ಬಹಳ ಮುಖ್ಯವಾದ ಕೆಲಸ ಮಾಡುವಂಥ ತಿಂಗಳುಗಳು.
ತಿಂಗಳುಗಳು ಅಂದರೆ ಗೊಬ್ಬರ ಕೊಡೋದು,
ಗೊಬ್ಬರ ಕೊಡೋದು ಎಲ್ಲ ಕೆಲಸಗಳನ್ನು ಆ ತಿಂಗಳಲ್ಲೇ ಮಾಡೋದು. ಅಂದರೆ ಪ್ರೀ ಮಾನ್ಸೂನ್ ಪೋಸ್ಟ್ ಮಾನ್ಸೂನ್ ಅಂತವೆಲ್ಲ.
ಹಾಂ ಹಾಂ ಹಾಂ
ಸೊ ಎಲ್ಲ ಕ್ರಾಪ್ಗೂ ಅಷ್ಟೇ, ನೀವು ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು, ಈ pre monsoon post monsoon recommendations ಇದೆ, ಅದನ್ನು ಮಾಡ್ಕೊಬೇಕು. ಈ ಬೆಳೆಯಲ್ಲಿ ಕೀಟ ಜಾಸ್ತಿ ಇರೋದ್ರಿಂದ ಮಾರ್ಚ್ ಏಪ್ರಿಲ್ ಮೇ ಬಹಳ ಮುಖ್ಯ ಆಗುತ್ತೆ.
ಹಾಂ ಹಾಂ
ಆವಾಗ ಏನು ಮಾಡ್ದೇನೆ ಆಮೇಲೆ ಕೀಟ ಬಂತು ಅಂದರೆ ಏನು ಮಾಡಲಿಕ್ಕಾಗೋದು.
ಏನೂ ಮಾಡೋಕ್ಕಾಗಲ್ಲ.
ಆಮೇಲೆ ತೊಗೊಂಡೋಗಿ ಏನೇ ಮಾಡಿದ್ರು ಆಮೇಲೆ ಸ್ಪ್ರೇ ಬಂದಿದ್ದ ಕಾಯಿ ಮಾತ್ರ ಅದನ್ನು ನಿಯಂತ್ರಣ ಮಾಡುತ್ತೆ ಹೊರತು, ಕಜ್ಜಿ ಬಂದಮೇಲೆ ಕಜ್ಜಿ ಅದೇನು ಸಣ್ಣಕ್ಕಿರುತ್ತೆ, ಚುಚ್ಚುತ್ತೆ, ಅದು ದೊಡ್ಡದಾಗುತ್ತೆ ಕಾಯಿ ಮೇಲೆ.
ಹಾಂ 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 ಬರ್ತಾ ಬರ್ತಾ. ಹಾಂ
ಅದು ಸಣ್ಣ ಇದ್ದಾಗ ಆಗುತ್ತೆ. ಅದು ಕಾಯಿ ಡೆವಲಪ್ ಆದಾಗ ಹೋಗಿ ಅಲ್ಲಿ ಹೋಗಿ ಸುಮ್ಮನೆ ರಸ ಹೀರಿರುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ಅದೇ ಕಾಯಿ ದೊಡ್ಡದಾಗ್ತಾ ಆಗ್ತಾ ದೊಡ್ಡದಾಗಿ ಕಾಣುತ್ತೆ, ಚಿಕ್ಕದ್ರಲ್ಲಿ ಏನು ಕಾಣೋದಿಲ್ಲ, ದೊಡ್ಡದಲ್ಲಿ ಕಾಣುತ್ತೆ.
ಹಾಂ
ಅದರಿಂದ ಆವಾಗ ನಿಯಂತ್ರಣ ಮಾಡಿದರೆ ಕಜ್ಜಿಯನ್ನು ನಿಯಂತ್ರಣ ಮಾಡ್ಕೊಬೋದು.
ಹ್ಞೂ
ಸೊ ಇನ್ನೂ ಹೊಸ ಹೊಸ ಕೆಮಿಕಲ್ಸು ಇನ್ನು ಮುಂದೆ ನಾವು ರೆಕಮೆಂಡೇಷನ್ ಕೊಡ್ತೇವೆ.
ಹ್ಞೂ
ಇದೆಲ್ಲ ಈ ಪ್ರೆಸೆಂಟ್ ಇರೋ ಕೆಮಿಕಲ್ಸು ರೆಕಮೆಂಡೇಷನಲ್ಲಿದೆ, ಅದನ್ನು ಮಾಡ್ಕೊಬೇಕು. ಸೊ ನೆಕ್ಸ್ಟು ಅಕ್ಟೋಬರ್ ತಿಂಗಳಲ್ಲಿ ನಾರ್ಮಲಿ ಗಿಡದ ಬುಡಕ್ಕೆ ಮಣ್ಣು ಕೊಡಬೇಕು.
ಹ್ಞೂ
ಮಳೆ ಜಾಸ್ತಿ ಇರೋ ಪ್ರದೇಶಗಳಲ್ಲಿ ಬೇರು ಮೇಲೇ ಇದ್ಬಿಡುತ್ತೆ, ಇಲ್ಲ ಬೇರು ತುದಿಗಳು ಒಣಗೋಗ್ತವೆ.
ಹ್ಞೂ
ಬೇರು ತುದಿ ಒಣಗೋದ್ರೆ ಗಿಡ ಹಳದಿ ಆಗುತ್ತೆ.
ಹ್ಞೂ
ಆದ್ದರಿಂದ ಬೇರು ತುದಿ ಒಣಗ್ದಂಗೆ ಏನು ಸೆಪ್ಟೆಂಬರ್ನಲ್ಲಿ ನೀವು ಗೊಬ್ಬರ ಕೊಟ್ಟಿರ್ತೀರಿ, ಸೊ ಅದ್ರ ಜೊತೆಗೆ ಕಾಂಪೋಸ್ಟ್ ಇದ್ದರೆ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೊಟ್ಟಾಗಿದ್ದರೆ ಆನಂತರ ಅದು ಗಿಡಕ್ಕೆ ಮಣ್ಣು ಕೊಡಬೇಕು. ತರಗೆಲೆ ಹಾಕ್ಬಿಟ್ಟು ಮಣ್ಣೆಲ್ಲ ಕೊಟ್ಟರೆ ಚೆನ್ನಾಗಾಗುತ್ತೆ.
ಹಾಂ ಹಾಂ
ಸೊ ನೆಕ್ಸ್ಟ್ ಇಯರ್ಗೆ ಎಲೆಗಳು ಕಾಯಿ ಕಟ್ತವೆ. ಆ ಕೆಲಸ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಕಾಯಿ ಕಟ್ಟೋದು ಕಡಿಮೆ, ಗಿಡ ವೀಕ್ ಆಗುತ್ತೆ.
ಹ್ಞೂ
ಸೊ ಮತ್ತು ಕಟ್ಟೆ ಗಿಡ ಇದ್ದರೆ ತೆಗಿಬೇಕು.
ಹ್ಞೂ
ತ್ರಿಪ್ಸ್ ಹತೋಟಿಗೆ ನಾನು ಆಗಲೇ ಹೇಳಿದೆ ಪಿಪ್ರೋನಿಲ್ಲು ಅಥವಾ ಸ್ಪೈನೋಸೈಡ್ ಸಿಂಪಡಣೆ ಮಾಡ್ಕೊಬೇಕು.
ಹ್ಞೂ
ಬಲಿತ ಕಾಯಿಗಳನ್ನು ಕುಯ್ಕೋಬೇಕು ಅಕ್ಟೋಬರ್ನಲ್ಲೂ.
ಹಾಂ ಮುಂದುವರಿಯುತ್ತೆ ಅದು.
ಮುಂದುವರಿಯುತ್ತೆ. ಡಿಸೆಂಬರ್ ಗಂಟನೂ ಕೊಯ್ಲು ಮುಂದುವರಿಯುತ್ತೆ.
ಹಾಂ
ಮಳೆ ಮೇಲೆ ಮಳೆ ನಿಂತ 20 ದಿನ ಕೊಡಬೇಕು ಅಂತ ಇದೆ.
ಬುಡಕ್ಕೆ ಮಣ್ಣದು.
ಬುಡಕ್ಕೆ ಮಣ್ಣು ಕೊಡೋದು ಅಂದರೆ ಮಾಡ್ಬೋದು.
ಹಾಂ ಇದನ್ನ ನವಂಬರ್ ತಿಂಗಳಲ್ಲೂ ಮಾಡ್ಬೋದು.
ಯಾಕೆಂದರೆ ಮಳೆ ನಿಲ್ಲದೇ ಇದ್ದರೆ ಏನು ಮಾಡೋದು?
ಹ್ಞೂ
ಮಳೆ ಇದ್ದರೆ ಮಣ್ಣು ಕೊಡೋಕ್ಕೆ ಬರೋದಿಲ್ಲ, ಕುದ್ಲಿಗೆ ಮಣ್ಣು ಬರೋಲ್ಲ, ಪುಡಿ ಪುಡಿ ಆಗೋಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಆವಾಗ ತೊಗೊಂಡೋಗಿ ಆ ಹಸಿ ಮಣ್ಣನ್ನು ಕೊಟ್ಟರೆ ಇನ್ನೂ ಡ್ಯಾಮೇಜ್ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಅಂದರೆ ಚೆನ್ನಾಗಿ ಪುಡಿ ಪುಡಿ ಆಗಬೇಕು ಮಣ್ಣು, ಆವಾಗ ಕೊಟ್ಟರೆ ಒಳ್ಳೆಯದು.
ಹ್ಞೂ
ಸೊ ಅಕ್ಟೋಬರ್ ನವಂಬರಲ್ಲಿ ಕೊಡೋದು.
ಹ್ಞೂ
ಡಿಸೆಂಬರ್ನಲ್ಲೆಲ್ಲ ಕಳೆ ನಿಯಂತ್ರಣ ಮಾಡ್ಕೋಬೇಕು, ಒಣಗಿದ ಎಲೆಗಳನ್ನು ತೆಗಿಬೇಕು, ಮುಂಗಾರು ಪ್ರಾರಂಭದ ಗಿಡಗಳಿಗೆ ನೀರುಣಿಸ್ಕೋಬೇಕು.
ಹ್ಞೂ
ಆವಾಗ ಕಟ್ಟೆ ಪೀಡಿತ ಗಿಡಗಳನ್ನು ಕಿತ್ತು ತೆಗಿಬೇಕು, ಬಲಿತ ಕಾಯಿಗಳನ್ನು ಕುಯ್ಕೋಬೇಕು. ಸೊ ನಾರ್ಮಲಿ ಡಿಸೆಂಬರ್ ಇವೆಲ್ಲ ಏಲಕ್ಕಿ ಏನಾಗುತ್ತೆ ಅಂದರೆ ಸೆಪ್ಟೆಂಬರಿಂದನೇ ಶುರುವಾಗುತ್ತೆ. ಡಿಸೆಂಬರ್ ಗಂಟ ಮಲಬಾರ್ ಟೈಪ್ಗಳು, ಈ ಒಳುಕ ಟೈಪು ಅಥವಾ ಮೈಸೂರು ಟೈಪ್ಸ್ ಏನಿದೆ, ಈ ನೆಲ್ಯಾನಿ ಎಲ್ಲ ಏನು ಬೆಳೀತಾರೆ, ವರ್ಷ ಎಲ್ಲ ಕಾಯಿ ಕುಯ್ತಾರೆ, ವರ್ಷ ಎಲ್ಲ ನೀರು ಕೊಡ್ತಿದ್ದಾವೆ.
ಹಾಂ ಹಾಂ ಹಾಂ
Except May, June, July, August ಕೆಲವರೆಲ್ಲ ಚೆನ್ನಾಗಿ ಬೆಳೀತಿದ್ದಾರೆ. ಒಂದು ಎಕರೆಗೆ 400 kg ಕುಯ್ಯೋರಿದ್ದಾರೆ, ಕೆಲವರು 300 kg ಕುಯ್ತಾರೆ. ಈ 300 kg 400 kg ಕುಯ್ಯೋರು ಆಲ್ಮೋಸ್ಟ್ ವರ್ಷ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ತುಂಬ ಜನ 50 kg ಕುಯ್ತಾರೆ. ಇವರು ಗಿಡ ನೆಡ್ತಾರೆ, ಸ್ವಲ್ಪ ನೋಡ್ಕೊಳ್ತಾರೆ, ಒಂದೆರಡು ಸಾರಿ ಗೊಬ್ಬರ ಕೊಡ್ತಾರೆ, ಒಂದೆರಡು ಸಾರಿ ಕಳೆ ತೆಗಿತಾರೆ, ಒಂದೆರಡು ಸಾರಿ ಸೋಗೆ ತೆಗಿತಾರೆ, ಒಂದು ಎರಡು ಸ್ಪ್ರೇ ಮಾಡ್ತಾರೆ. ಇವರೆಲ್ಲ 50ರಿಂದ 100 kg ಕುಯ್ತಾರೆ. ಇವರಿಗೆಲ್ಲ 10 ಎಕರೆ ಇರುತ್ತೆ.
ಸೊ ಕುಯ್ಯೋದು ಮಾತ್ರ ಒಂದು 300 kg, 350 kg 10 ಎಕರೆಯಲ್ಲಿ. ಅವರು ದೊಡ್ಡ ತೋಟ ಇರುತ್ತೆ, ಕೆಲಸಗಳು ಅಷ್ಟೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಮೀಡಿಯಮ್ ಮಾಡ್ಕೊಳ್ತಾರೆ. ಒಂದು 500 kg ಗಂಟ ಕುಯ್ಯೋರು 10 ಎಕರೆಯಲ್ಲಿ ಸುಮಾರು ಜನ ಇದ್ದಾರೆ. ಅವ್ರೇನು ಮಾಡ್ತಾರೆ ಅಂದರೆ ಕಡಿಮೆ ಕೆಲಸ ಮಾಡ್ತಾರೆ, ಗಿಡ ಜಾಸ್ತಿ ಇಟ್ಕೊಂಡಿರ್ತಾರೆ, ಅದರಿಂದ ಆ ಥರ ಮೇಂಟೈನ್ ಮಾಡ್ತಾರೆ. ಇಂಟೆನ್ಸಿವ್ ಮಾಡೋರು ಏನು ಮಾಡ್ತಾರೆ, ತಿಂಗಳು ತಿಂಗಳು ಮಾಡ್ತಾರೆ. ಎಕ್ಸೆಪ್ಟ್ ಮಳೆಗಾಲದಲ್ಲಿ ಚರಂಡಿ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ನೋಡಿಕೊಂಡು ಅವರೆಲ್ಲ 400 ರಿಂದ 600 kg per acre ಕುಯ್ತಾರೆ. ಅವರಲ್ಲಿ ವರ್ಕೌಟ್ ಆಗ್ತಿದೆ.
ಮತ್ತು ಕೊಯ್ಲಿಗೆ ಹೆಚ್ಚು ಖರ್ಚು ಬರುತ್ತೆ.
ಕುಯ್ಲಿಗೆ 60% ಖರ್ಚು ಹೋಗ್ಬಿಡುತ್ತೆ. ಒಂದು ಎಕರೆಗೆ 50-100 kg ಕುಯ್ಯೋರ್ ದುಡ್ಡು ಕುಯ್ಲಿಕ್ಕೆ ಹೋಗ್ಬಿಡುತ್ತೆ.
ಕೊಯ್ಲಿಕ್ಕೆ ಹೋಗ್ಬಿಡುತ್ತೆ. ಅಂದರೆ ಎಷ್ಟು ದಿನಕ್ಕೊಂದ್ಸರಿ ಕೊಯ್ಲು ಮಾಡ್ಕೊಳ್ತಾ ಇರಬೇಕಾಗತ್ತೆ?
ನಾರ್ಮಲಿ 15 ದಿನಕ್ಕೆ ಒಂದು ಸರಿ ಹಣ್ಣಾಗುತ್ತೆ. 5-6 ಕುಯ್ಲಂತೂ ಮಾಡಬೇಕಾಗುತ್ತೆ. ಡಿಸೆಂಬರ್ ಗಂಟ ಕುಯ್ತು ಅಂತ ಹೇಳಿದ್ರೆ ತಿಂಗಳಿಗೆ ಒಂದ್ಸರಿ ಕುಯ್ತಾರೆ, ಶುರು ಆಗ್ಬಿಡುತ್ತೆ.
ಅಂದರೆ ಆಗಸ್ಟ್ ತಿಂಗಳಿಂದಲೇ ಪ್ರಾರಂಭ ಆಗುತ್ತೆ, ಇದು ಜನವರಿ ಫೆಬ್ರವರಿವರೆಗೂ ಇರುತ್ತೆ.
ಕೆಲವು ನೆಲೆಯಾನಿ ಎಲ್ಲ ಇರುತ್ತೆ, ಈಗೆಲ್ಲ ಕೊತ್ತು ಎಳಿತಿರ್ತಾರೆ, ಕೊತ್ಕೊಂಡು ಕುಯ್ಕೊಂಡ್ಬಿಡ್ತಾರೆ.
ಡಿಸೆಂಬರ್ ಅಷ್ಟೊತ್ತಿಗೆ
ಕೊತ್ತು ಕುಯ್ಯೋ ಶುರುವಾಗಿರುತ್ತೆ. ಕೊತ್ತು ಕುಯ್ದು ಬರೋ ವರ್ಷಕ್ಕೆ ಮಣ್ಣಿಗಿಣ್ಣು ಕೊಟ್ಕೊಂಡು ರೆಡಿ ಮಾಡ್ಕೊಳ್ತಾರೆ. ಸೊ ಏಲಕ್ಕಿ ಒಂದು ಲಾಭದಾಯಕ ಬೆಳೆ. ಒಂದು 200 kg ಒಂದು ಎಕರೆಗಾದರೂ ಕುಯ್ಬೇಕು. 100 kgಗೆ ಹೆಂಗೋ ವರ್ಕೌಟ್ ಆಗುತ್ತೆ. 200 kg ಕುಯ್ದರೆ ಲಾಭದಾಯಕ ಆಗುತ್ತೆ. 300 kg ಕುಯ್ದರೆ ಅದೇ ಒಂದು ದೊಡ್ಡ ಬೆಳೆ, ಒಳ್ಳೆ ಬೆಳೆ. ನೆಲ್ಯಾನಿ ಎಲ್ಲ ಹಾಕಿರೋರೆಲ್ಲ ತುಂಬ ಇಂಟೆನ್ಸಿವ್ ಆಗಿ ಮಾಡ್ತಿದ್ದಾರೆ. ಮಲಬಾರ್ ಟೈಪ್ಸ್ ಎಲ್ಲ ಕೆಲವರು ಹಾಕಿದ್ದಾರೆ, ಅವರು ಮೀಡಿಯಮ್ ಕ್ರಾಪ್ ಕುಯ್ತಿದ್ದಾರೆ. ಬಟ್ ಈ ಮಲಬಾರ್ ಟೈಪ್ಸಲ್ಲಿ ಏನಾಗುತ್ತೆ ಅಂದರೆ ಈ ಕೀಟಗಳ ಹಾವಳಿ ಕಡಿಮೆ, ನಾವು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡೋದು ಕಡಿಮೆ ಆಗುತ್ತೆ. ಈಗೇನು ಮಾರ್ಕೆಟಲ್ಲಿ ಮೋಸ್ಟ್ಲಿ ಅದೆಲ್ಲ ನೆಲ್ಯಾನಿ ಕ್ರಾಪ್ ತುಂಬ ಹೊಡೆದಿರ್ತಾರೆ.
ಕೀಟನಾಶಕಗಳು
ಸೊ ಅದು ರೆಸಿಡ್ಯೂ ಪ್ರಾಬ್ಲಮ್ ಬರುತ್ತೆ. ಬಟ್ ನಮ್ಮ ಮೈಸೂರು ಟೈಪ್ಸ್ಗೆ ಮಾರ್ಕೆಟಲ್ಲಿ ಸರ್ವೆ ಮಾಡ್ತಿದ್ದಾರೆ. ನಾವು ಕರ್ನಾಟಕದಲ್ಲಿ ಏಲಕ್ಕಿ ಬೆಳೀತಿದ್ದೀವಿ, ಅದರಲ್ಲಿ ಕೀಟನಾಶಕದ ಅಂಶಗಳಿಲ್ಲ, ಕಡಿಮೆ.
ಕಡಿಮೆ
ಎಕ್ಸೆಪ್ಟ್ ನಾವು ನೆಲ್ಯಾನಿ ಬಿಟ್ಟರೆ ಬೇರೆದರಲ್ಲೆಲ್ಲ ಕೀಟನಾಶಕ ಅಂಶಗಳು ಕಡಿಮೆ. ಇವಕ್ಕೆ ಸ್ಪ್ರೇನೂ ಮಾಡಲ್ಲ, 2-3 ಸ್ಪ್ರೇ ಮಾಡಿಕೊಂಡು ಬೆಳೀತಿರ್ತಾರೆ. ಜಾಸ್ತಿ ಇಳುವರಿ ಬರಲಿಲ್ಲ ಅಂದರೆ ಲಾಭ ಅಲ್ಲ. ಇದರಲ್ಲೂ ಮಾಡ್ಬೋದು,
ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಸ್ವಲ್ಪ ಹೆಚ್ಚು ಕೊಡಬೇಕಾಗತ್ತೆ,
ಹೆಚ್ಚು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು 2 ಎಕರೆ ಮಾಡಬೇಕು ಈ ವರ್ಷ, ಒಂದು 2 ವರ್ಷ ಬಿಟ್ಟು ಇನ್ನೊಂದು 2 ಎಕರೆ ಮಾಡಬೇಕು. ಸೊ ಹೊಸ ಬೆಳೆನೂ ಬರ್ತಿರ್ಬೇಕು. ಹಳೆ ಬೆಳೆ 2 ಎಕರೆ ಮೇಲೆ ಇರಬಾರ್ದು. ಒಂದು 10 ಎಕರೆ ಇರೋನು ಒಂದೊಂದು ಎಕರೆ ಮಾಡ್ಕೊಂಡು ಹೋದರೆ ಸಾಕು, 5 ಎಕರೆ ಏಲಕ್ಕಿ ಸಾಕು. ವರ್ಷ ವರ್ಷ ನಾವು 1 ಎಕರೆನೇ ಹಾಕ್ಬೇಕು, ಒಂದೇ ಸರಿ 5 ಎಕರೆ ಹಾಕ್ಬಾರ್ದು. ಅವಾಗ ಏನಾಗುತ್ತೆ, ಇದು 1 ಎಕರೆ ಅದು 250-300 kg ಎರಡನೇ ವರ್ಷ ಕೊಡುತ್ತೆ. ತಾಳುಗಳು ನೆಡಬೇಕು, ತಳಿಗಳದ್ದು ಬೀಜದಿಂದ ನೆಡೋ ಬದಲು ತಾಳುಗಳು ತೊಗೊಂಡು ನೆಡಬೇಕು.
ಕೊತ್ತುಗಳನ್ನೇ ನೆಡ್ಬೋದು.
ತಾಯಿ ಗಿಡ ತೊಗೊಂಡು ನೆಟ್ಟರೆ ಎರಡನೇ ವರ್ಷಕ್ಕೆ ಒಳ್ಳೆ ಬೆಳೆ ಆಗುತ್ತೆ. ಎರಡನೇ ವರ್ಷಕ್ಕೆ ಒಂದು ಬೆಳೆ ಆಗುತ್ತೆ, ಮೂರನೇ ವರ್ಷಕ್ಕೆ ಇನ್ನೊಂದು ನೆಟ್ಟಿರ್ತಾನೆ, ಅದರಲ್ಲಿ ಎರಡನೇ ವರ್ಷಕ್ಕೆ ಬಂದಿರುತ್ತೆ, ಅದರಲ್ಲಿ ಬೆಳೆ ಆಗುತ್ತೆ, ಅವಾಗ ಮೇಂಟೈನ್ ಆಗುತ್ತೆ. ಮತ್ತು ಈಗ ಇವರು ತಾಳುಗಳನ್ನು ತಿತ್ತು ಮಾರ್ಲಿಕ್ಕೂ ಸುಧಾ ಅವರು ವ್ಯವಸ್ಥೆ ಮಾಡ್ಕೊಬೇಕು. ಯಾರು ರೈತರು ಕೇಳಿದರೆ ಅದನ್ನು ಮಾರಿದರೂ ಅದ್ರ ದುಡ್ಡು ಬರುತ್ತೆ. ಒಂದು 200 ಗಿಡ ಜಾಸ್ತಿ ಹಾಕ್ಕೊಂಡಿದ್ದಾರೆ, ಅದನ್ನು ಮಾರಿದರೆ ಅವ್ರ ನೆಟ್ಟು ಖರ್ಚೆಲ್ಲ ಬರುತ್ತೆ. ಆ ರೀತಿ ಮಾಡಿದಾಗ ಏಲಕ್ಕಿ ಒಂದು ಲಾಭದಾಯಕ ಆಗುತ್ತೆ ಹೊರತು. ಸೊ ವ್ಯವಸ್ಥೆ ಅಂದರೆ ಬಿಸ್ನೆಸ್ ಥರ ಯೋಚನೆ ಮಾಡಬೇಕಾಗುತ್ತೆ. ತಾಳುಗಳನ್ನು ಮಾರಬೇಕು, ಅದು ತಾಳು ಬರ್ಸ್ಕೊಂಡಿರ್ಬೇಕು. ಏಲಕ್ಕಿ ರೇಟು ಚೆನ್ನಾಗಿದ್ದಾಗ ರೈತರು ಬರ್ತಾರೆ. ನಮ್ಮ ಕರ್ನಾಟಕಕ್ಕೆ ಒಂದು 3,000 ರೂಪಾಯಿ kg ಇರಬೇಕು.
2,000 3,000 ಇದ್ದರೆ ಏಲಕ್ಕಿ ಬೆಳೆಯೋರು ತುಂಬ ಜನ ಬರ್ತಾರೆ. 1,000 ರೂಪಾಯಿ 800 ರೂಪಾಯಿ ಎಲ್ಲ ಬಂದಾಗ ಪಾಪ ನಮಗೂ ಬೇಜಾರಾಗುತ್ತೆ, ಅದು ಅಷ್ಟು ಕಡಿಮೆ ಖರ್ಚಿಗೆ ಸರಿಯಾಗುವುದಿಲ್ಲ.
ಖರ್ಚಿಗೆ ಸರಿ ಹೋಗ್ಬಿಡುತ್ತೆ,
ಬಟ್ ಏನಾಗುತ್ತೆ ಅಂದರೆ ಬೇರೆಯವರು ಏಲಕ್ಕಿಯನ್ನು ಚೆನ್ನಾಗಿ ಬೆಳೆಯೋದ್ರಿಂದ ಮಾರ್ಕೆಟು ಅಪ್ ಆ್ಯಂಡ್ ಡೌನ್ ಆಗ್ತಾಯಿರುತ್ತೆ. ಬಟ್ ನಮ್ಮ ಕರ್ನಾಟಕದ ಏಲಕ್ಕಿ ಬೆಳೆದ್ರೆ ಉತ್ತಮ ಗುಣಮಟ್ಟದ ಏಲಕ್ಕಿ ಆಗುತ್ತೆ. ಮನೆಗೆ ಯೂಸ್ ಮಾಡಲಿಕ್ಕಂತೂ ಭಾಳ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲಿ ಅದು ಅಟ್ರಾಕ್ಷನ್ ಕಡಿಮೆ, ಕಲರ್ ಇಲ್ಲ, ಅದನ್ನು ಜನ
ಮನೆಗೆ ಬಳಸ್ಬೋದು.
ಆ್ಯಕ್ಚುಲಿ ಏಲಕ್ಕಿ ಅಂದರೆ ಬೀಜ ಕಪ್ಪಿರಬೇಕೇ ಹೊರತು ಮೇಲಿನ ಸ್ಕಿನ್ ಯಾರು ಯೂಸ್ ಮಾಡಲ್ಲ. ಜನರಲಿ ತೆಗಿತಾರೆ ಮತ್ತು ಬೀಜ ತಗೊಳ್ತಾರೆ. ಬೀಜ ಕಪ್ಪಿರಬೇಕು, ಪರಿಮಳ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಏಲಕ್ಕಿ ಬೆಳೆಯೋದು.
ಪರಿಮಳ ಚೆನ್ನಾಗಿರ್ಬೇಕು,
ಕಲರ್ಗೆ ಜನ ದುಡ್ಡು ಜಾಸ್ತಿ ಕೊಡೋದ್ರಿಂದ ಸ್ಪ್ರೇ ಮಾಡದೇ ಕಜ್ಜಿಕಾಯಿ ಇರುತ್ತೆ, ಆವಾಗಲೂ ಸುಧಾ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಜನ ರೇಟ್ ಕಡಿಮೆ ಆಗೋದ್ರಿಂದ ಜನಗಳು ಅದನ್ನು ಇಷ್ಟಪಡಲ್ಲ. ಆ್ಯಕ್ಚುಲಿ ಈಗಾಗಲೇ ಇನ್ಸೆಕ್ಟಿಸೈಡ್ ಜಾಸ್ತಿ ಮಾಡಿದರೆ ಅಂಥದ್ದು ಮಾರ್ಕೆಟಲ್ಲಿ ರಿಜೆಕ್ಟ್ ಆಗ್ತಿದೆ.
ಅದು ರಫ್ತು ಮಾಡೋಕ್ಕಾಗದೇ ಇಲ್ಲ,
ಅದು ಆಗೋದಿಲ್ಲ, ಡೆಸ್ಟ್ರಾಯ್ ಮಾಡ್ತಿಲ್ಲ, ಆ್ಯಕ್ಷನ್ ಮಾಡಲಿಕ್ಕೆ ಅಲೋ ಮಾಡ್ತಿಲ್ಲ. ಸೊ ಈ ರೀತಿ ಕೆಲವು ಕ್ರಮಗಳನ್ನು ತರ್ತಾ ಇದ್ದಾರೆ, ಕಲರ್ ಕೊಡ್ತಾರೆ. ಸೊ ಮತ್ತು ರೆಸಿಡ್ಯೂ ಇದ್ದರೆ ಅಲೋ ಮಾಡೋಲ್ಲ. ಸೊ ಮುಂದೆ ಒಂದು ಸ್ವಲ್ಪ ವರ್ಷಗಳಲ್ಲಿ ಇನ್ಸೆಕ್ಟಿಸೈಡ್ ಯೂಸು ಕಡಿಮೆ ಆಗುತ್ತೆ. ಅವಾಗ ಕರ್ನಾಟಕದ ಏಲಕ್ಕಿಗೆ ಬೆಲೆನೂ ಸಿಗುತ್ತೆ. ಗುಣಮಟ್ಟ ಚೆನ್ನಾಗಿದೆ, ಬೆಲೆ ಸಿಗ್ತಾ ಇಲ್ಲದೆ ಇರೋದ್ರಿಂದ ನಾವು ಹಿಂದೆ ಮುಂದೆ ನೋಡ್ತಿದ್ದೇವೆ. ಸೊ ಒಂದು ಒಳ್ಳೆ ಬೆಲೆ ಸಿಕ್ಕಿದಾಗ ಕರ್ನಾಟಕದ ರೈತರು ಸುಧಾ ಏಲಕ್ಕಿಯನ್ನು ಬೆಳೆದು ಆದಾಯ ಗಳಿಸ್ಕೋಬೋದು. ಇವತ್ತು ಏಲಕ್ಕಿಯನ್ನು ಜಾಸ್ತಿ ಬೆಳೆದ್ರೆ ಆದಾಯ, ಕಡಿಮೆ ಬೆಳೆದ್ರೆ ಇಲ್ಲ. ಬೆಳೀತಿದ್ದಾರೆ, ಕಡಿಮೆ ಬೆಳೆಯೋದ್ರಿಂದ ಆದಾಯ ಆಗ್ತಾ ಇಲ್ಲ. ಜಾಸ್ತಿ ಬೆಳೆ ವ್ಯವಸ್ಥೆ ಆಗಬೇಕು, ನಂತರ ಅದು ಆದಾಯ ಆಗುತ್ತೆ. ಕರ್ನಾಟಕದಲ್ಲೂ ಏಲಕ್ಕಿ ಬೆಳೆಯೋರು ಇದ್ದಾರೆ, ಬೇರೆ ಪ್ರದೇಶಗಳಲ್ಲಿ ಏಲಕ್ಕಿ ಬಂದಿದೆ. ಈಗ ಮಗ್ಗೆನಲ್ಲಿ 2,000ದಿಂದ 5,000 kg ಏಲಕ್ಕಿ ಬೆಳೆದಿಟ್ಕೊಂಡಿದ್ದಾರೆ. ಅದೇ ಥರ ಬೇರೆ ಬೇರೆ ಪ್ರದೇಶಗಳಲ್ಲಿ ಏಲಕ್ಕಿಯನ್ನು ಬೆಳೀತಾ ಇದ್ದಾರೆ. ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಇರೋರು ಅದನ್ನು ಸುಧಾ ಬೆಳಿಬೋದು.
ರೈತ ಬಾಂಧವರೇ, ತಮಗೆ ಈ ಏಲಕ್ಕಿ ಬೆಳೆನಲ್ಲಿ ಇಡೀ ವರ್ಷ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಸ್.ಜೆ. ಅಂಕೇಗೌಡ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9663069241. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9663069241. ತುಂಬ ಸಂತೋಷ ಡಾಕ್ಟರ್ ಅಂಕೇಗೌಡ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಏಲಕ್ಕಿ ಬೆಳೆನಲ್ಲಿ ಇಡೀ ವರ್ಷ ಯಾವ್ಯಾವ ತಿಂಗಳಲ್ಲಿ ಏನೇನು ಕೃಷಿ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ಪ್ರತಿ ತಿಂಗಳು ಏಲಕ್ಕಿ ಬೆಳೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳನ್ನು ಕುರಿತು ಡಾಕ್ಟರ್ ಎಸ್.ಜೆ. ಅಂಕೇಗೌಡ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.